ನಮಸ್ಕಾರ, ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ಕಾರ್ಯಕ್ರಮ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ನಮಗೆ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಗುರುಜಿಯವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗಲಿ.
ಶನಿ ಬದಲಾವಣೆಯ ಕುರಿತಾಗಿ ನಮಗೆ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇನ್ನು ಧನುಸ್ಸು ರಾಶಿಯವರಿಗೆ ಶನಿ ಬದಲಾವಣೆಯ ಪ್ರಭಾವಗಳು ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಈಗಾಗಲೇ ನೀವೆಲ್ಲ ತಿಳ್ಕೊಂಡು ಬಿಟ್ಟಿರ್ತೀರಿ, ಏನು ಬಾಕಿ ಉಳಿದಿರಲ್ಲ. ಆಮೇಲೆ ಗೊತ್ತಾಗುತ್ತೆ ಕಡೆ ನಿಮಗೆ ಆಯಾಯ ಸನ್ನಿವೇಶಗಳಲ್ಲಿ. ಈಗ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ, ನಮಗೆ ಮಳೆ ಬರಬೇಕಾದ್ರೆ ಅದಕ್ಕೂ ಮುನ್ನ ಈ ಮಿಂಚು, ಗುಡುಗು ಇವೆಲ್ಲ ನಮ್ಗೆ ಗೋಚರ ಆಗ್ತಕ್ಕಂಥದ್ದೇ. ನಿಮಗಿರ್ತಕ್ಕಂತಹ ಸುಖದ ದಿನಗಳು, ಇನ್ನು ನಮ್ಮ ಪಾಕೆಟಲ್ಲಿ ಎಷ್ಟು ಹಣ ಇದೆ, ಇನ್ನೆಷ್ಟು ಉಳಿದಿದೆ ಗೊತ್ತಾಗತ್ತೆ. ಆದರೂ ಕೂಡ ನನ್ನ ಜವಾಬ್ದಾರಿ ತಿಳಿಸಬೇಕು, ಬಹುಶಃ ಸಮಾಜಕ್ಕೊಂದು ಮೆಸೇಜನ್ನು ಕೊಡಬೇಕು ಅನ್ನೋ ಉದ್ದೇಶ ಕೇಳ್ತೇನೆ, ಭಯಪಡಿಸ್ಲಿಕ್ಕಲ್ಲ. ಚೆನ್ನಾಗಿ ನೀವು ಜ್ಞಾಪಕ ಇಟ್ಕೊಳ್ಳಿ, ವಿಜ್ಞಾನ ಇದು. ಅದಕ್ಕಾಗಿ ಈ ಧನುಸ್ಸು ರಾಶಿಯವರಿಗೆ ಪ್ರಮುಖವಾಗಿರತಕ್ಕಂತಹದ್ದು ಏನು, ಧನಸ್ಸಿಗೆ ಎರಡನೇ ಮನೆ ಅಧಿಪತಿ, ಮೂರನೇ ಮನೆ ಅಧಿಪತಿ ಮಕರ ಮತ್ತು ಕುಂಭ, ಈ ಎರಡೂ ರಾಶಿಗಳ ಅಧಿಪತಿ ಶನೈಶ್ಚರನೇ ಆಗಿರುತ್ತಾರೆ. ಮತ್ತೆ ನಿಮ್ಮ ರಾಶಿಗೂ ಪ್ಲಸ್ ಆ ಶನೈಶ್ಚರನಿಗೂ ಕೂಡ ಸಂಬಂಧವೇನು ಅಂದರೆ, ನಿಮ್ಮ ರಾಶಿ ಮತ್ತು ಧನಸ್ಥಾನಾಧಿಪ ಈ ಸಂಬಂಧ ಶತ್ರುತ್ವದ ಸಂಬಂಧ ಇರ್ತಕ್ಕಂತಹದ್ದಾದರೂ ನಿಮ್ಮ ಜನ್ಮ ನಕ್ಷತ್ರದ ರಾಶಿ ಕುಂಡಲಿಯೋ ನವಾಂಶವೋ ಗಮನಿಸಿದಾಗ ಬಹಳಷ್ಟು ಏರಿಳಿತಗಳು, ವ್ಯತ್ಯಾಸಗಳು ಕಾಣಿಸ್ತವೆ. ಅದು ನಿಮ್ಗೆ ಗೊತ್ತಿರುವಂಥದ್ದೇ. ಆದರೆ ಈ ಒಂದು ಶನಿಯ ಸ್ಥಾನ ಪಲ್ಲಟದಿಂದಲೇ ನಮಗೆ 100ಕ್ಕೆ 100 ತೊಂದರೆ ಆಗುತ್ತೆ ಅನ್ನೋದನ್ನು ಮಾತ್ರ ನೀವು ಪಕ್ಕಕ್ಕಿಡಬೇಕು. ಯಾರಾದರೂ ಕೂಡ ಭಯಪಡಿಸಿದ್ರೆ ಅದು ಸಾಧ್ಯವೇ ಇಲ್ಲ. ಯಾಕಂದರೆ ಈ ಕಾಲಗರ್ಭನ ಸುಳಿಯಲ್ಲಿ ಈ ಭೂಮಿಗೆ ಬಂದ ಮೇಲೆ ಕಹಿ ಮತ್ತು ಸಿಹಿ ಎರಡೂ ಇರುತ್ತವೆ. ಒಂದಷ್ಟು ದಿನಗಳು ಅದು, ಒಂದಷ್ಟು ದಿನಗಳು ಇದು, ಹಗಲು ರಾತ್ರಿಗಳಿದ್ದ ಹಾಗೆ. ಯಾವುದೇ ಕಾರಣಕ್ಕೆ ಭಯ ಭೀತರಾಗ್ತಕ್ಕಂಥದ್ದು ಬೇಡವೇ ಬೇಡ ಅನ್ನೋದು ಒಂದು ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಅದರ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ಪ್ರತಿಫಲ ಅವನಿಗೆ ಬಿಟ್ಟು ಬಿಡಿ. ನಾವು ಈ ಒಂದು ಬೆಳೆ ಇಟ್ಟಿದ್ವಿ, ತುಂಬ ಚೆನ್ನಾಗಿ ಫಸಲು ಬಂತು, ಬಹಳ ಖುಷಿ ಆಯಿತು, ಅರೆ ನಾವು ಕಷ್ಟಪಟ್ಟಿದ್ದಕ್ಕೆ ಒಳ್ಳೆಯ ಫಲ ಬಂತಪ್ಪ ಅನ್ನೋಂಥ ಖುಷಿ ನಿಮಗಿದೆ. ಪಾಪ ವಿಧಿ ಆಟವೇ ಬೇರೆ ಆಗಿತ್ತು. ಈ ಒಂದು ಚೆನ್ನಾಗಿ ಬಂದಿರತಕ್ಕಂಥ ಈ ಒಂದು ಬೆಳೆಗೆ ಅಲ್ಲಿ ಬೆಲೆ ಇಲ್ಲ. ಅದು ನಿಮ್ಮ ತಪ್ಪಲ್ಲ, ಅದು ನೀವು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕ ಪ್ರಾಮಾಣಿಕವಾಗಿ ಏನು ಮಾಡ್ತೀರ ಅದನ್ನು ಮಾಡ್ತಾ ಬನ್ನಿ. ಒಂದು ನಷ್ಟವಾದರೆ ಇಲ್ಲಿ ಏನು ನಷ್ಟ ಆಗಿತ್ತೋ ಅದರ ಎರಡರಷ್ಟು ಮತ್ತಷ್ಟು ಇನ್ನಷ್ಟು ಒಳ್ಳೆಯ ಬೆಲೆ ಬರ್ತಕ್ಕಂತಹದ್ದು. ಬೆಳೆ ನೀವು ಮತ್ತೊಂದಿರ್ತೀರಲ್ಲ, ಆವಾಗ ಅದರದ್ದು ಸೇರಿಸಿ ಬರ್ತಕ್ಕಂಥದ್ದು ಇರುತ್ತೆ. ಭಯಪಡಬೇಕಾಗಲ್ಲ. ಇಷ್ಟು ನೀವು ಜ್ಞಾಪಕ ಇಟ್ಕೊಂಡ್ರೆ ಸಾಕು ಅನ್ಕೋತೀನಿ. ಯಾಕೆ ಅಂತಂದರೆ ಈ ಧನಸ್ಸು ರಾಶಿಯವರಿಗೆ ಈಗ ಅರ್ಧಾಷ್ಟಮ ಶನಿ ಪ್ರಾರಂಭ ಆಗ್ತಕ್ಕಂತಹದ್ದು. ಯಾಕೆ ಅಂತಂದರೆ ತೃತೀಯಾಧಿಪ ನಿಮಗೆ ಚತುರ್ಥ ಸ್ಥಾನಕ್ಕೆ ಪಲ್ಲಟವಾಗ್ತಾನೆ.
ಅಂತಹ ಪಲ್ಲಟವಾದಾಗ ನಿಮಗೆ ಇನ್ನು ನಾಲ್ಕನೇ ಮನೆ ಸಾಮಾನ್ಯವಾಗಿ ನೀವು ಕೇಳಿಸ್ಕೊಂಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ ಕೂಡ, ಅದನ್ನು ಕುಟುಂಬ ಸ್ಥಾನ ಅಂತ ಕರಿತೀವಿ. ಇನ್ನು ಕುಟುಂಬದಲ್ಲಿರ್ತಕ್ಕಂಥವ್ರು ಯಾರು? ಎಲ್ಲರೂ ಕೂಡ ಎಲ್ಲ ತರಹದ್ದು ಕೂಡ ಅಣ್ಣ ಇರ್ತಾನೆ, ಅಕ್ಕ ಇರ್ತಾಳೆ, ತಂಗಿ ಇರ್ತಾಳೆ, ತಮ್ಮ ಇರ್ತಾನೆ, ಅಪ್ಪ ಇರ್ತಾನೆ, ಅಮ್ಮ, ಎಲ್ಲರೂ ಕೂಡ ಇನ್ನೊಂದಷ್ಟು ಕುಟುಂಬದ ಸದಸ್ಯರಿರ್ತಾರೆ. ಬಹುಶಃ ಅವರವರಲ್ಲೇ ಎಲ್ಲೋ ಒಂದು ಕಡೆ ವಾಗ್ವಾದಗಳು, ಒಂದು ಕಿರಿಕ್ ಅನ್ನೋ ಪದ ಇರುತ್ತಲ್ಲ, ಅದು ಬಹುಶಃ ನಿಮ್ಮ ಮನಸ್ಸಿಗೆ ಆಗಾಗ ನಾಟ್ತಾ ಬರುತ್ತೆ. ಬಹುಶಃ ವ್ಯಾಜ್ಯಗಳು ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಎಷ್ಟು ಚೆನ್ನಾಗಿರ್ತೀರೋ. ಮೊನ್ನೆ ಯಾರೋ ಪಾಪ ಯಾವುದೋ UK-ಇಂದ ಒಬ್ಬಾತ ಕರೆ ಮಾಡಿದ್ದಾಗ 19 ವರ್ಷಗಳು ಬಹಳ ಚೆನ್ನಾಗಿದ್ರಂತೆ. ಈ ಸಹೋದರಿ ಅಣ್ಣ ಮತ್ತು ತಂಗಿ ಬಹಳ ಚೆನ್ನಾಗಿದ್ರಂತೆ ಅವರಿಬ್ಬರು ಕೂಡ. ಹೇಗೆ ಅಂತಂದ್ರೆ ಈ ತಾಯಿ ಮಗನ ಸಂಬಂಧ ಇದ್ದಂಗೆ ಇದ್ದದ್ದು ಬಹಳ ಖುಷಿ. ಅವರೊಂದು ದೊಡ್ಡ ಮಟ್ಟದ ಉದ್ಯಮವನ್ನೇ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ, ಸಡನ್ನಾಗಿ ಆಕೆ ತದ್ವಿರುದ್ಧವಾಗಿದ್ದಾಳೆ. ಪಾಪ ಅಣ್ಣ ಆಗಿರ್ತಕ್ಕಂಥವನು ಆಸ್ಪತ್ರೆ ಸೇರ್ಕೊಂಡ್ರೆ ಬಹುಶಃ ನೆಗಡಿ ಬಂದ್ರೆ ಸಾಕು, ಜ್ವರ ಬಂದ್ರೆ ಸಾಕು, ಆಕೆ ಎಲ್ಲಿದ್ರು ಓಡಿ ಬಂದು ಗಮನಿಸ್ತಿದ್ಲಂತೆ ಅಣ್ಣನನ್ನ. ಈಗ ಆತ ಏನೋ ಕಾಯಿಲೆ ಬಿದ್ದು ಆಸ್ಪತ್ರೆಯಲ್ಲಿದ್ದಾಗ ಕರೆ ಮಾಡಿದ್ರೆ, ಏನೇ ಸತ್ತಿಲ್ಲ ತಾನೇ, ಬರ್ತೀನಿ ಬಿಡು ಅಂತಾಳ ಅಂತ ಇಷ್ಟು ಬದಲಾಗ್ತಾರೆ, ಇಷ್ಟು ಬದಲಾಗುವ ಸಾಧ್ಯತೆ ಇರುತ್ತೆ. ಆದರೆ ಮೊದಲು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಿಮ್ಗೆ ಅದು ಜ್ಞಾಪಕ ಇರಲಿ. ನಿಮ್ಮನ್ನ ಸಂತೈಸಿದ್ದಾರೆ, ಆರೈಸಿದ್ದಾರೆ, ಆರೈಕೆ ಮಾಡಿದ್ದಾರೆ. ಆದರೆ ಈಗ ಯಾವುದೋ ಕಾರಣಕ್ಕೆ ಕೋಪ ಮಾಡಿಕೊಂಡಿದ್ದಾರೆ. ಯಾರು ನಿಮ್ಮನ್ನ ಸಂತೈಸಿದರೋ ಅವರೇ ನಿಮ್ಮ ಮೇಲೆ ಈಗ ಆ ತರಹದ ಸಂತಾಪ ಸೂಚಿಸಿದಾಗ ಸ್ವಲ್ಪ ನೀವು ಗಮನ ಕೊಡಬೇಕು. ನಮ್ಮವರೇ ಅವರು, ಪರವಾಗಿಲ್ಲ, ಈ ಸಂದರ್ಭ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಲೇಬೇಕು ಅಂತಕ್ಕಂಥದ್ದು. ತುಂಬ ಚಳಿ ಆದಾಗ ನೀವು ಬ್ಲ್ಯಾಂಕೆಟನ್ನು ಹೊದ್ಕೊಳ್ತಕ್ಕಂಥದ್ದು, ತುಂಬ ಬಿಸಿಯಾದಾಗ ನಾವು ಹೇಗೆ ಏನು ಇಲ್ಲದೆ ನಿದ್ರೆ ಮಾಡ್ತಿರ್ತೀವೋ, ಏನೂ ಬೇಡ ಅಂತೇಳಿ ಯಾವ ರೀತಿ ಖುಷಿಯ ದಿನಗಳನ್ನು ನಾವು ತಗೊಳ್ಬೇಕು ಅಂತಂದರೆ, ಯಾರು ಏನು ಹೇಳಿದ್ರು ಪಕ್ಕಕ್ಕಿಟ್ಟು ನಿಮ್ಮ ಆಲೋಚನೆಗೆ ಒಂದು ಅವಕಾಶವನ್ನು ಕೊಡಬೇಕು. ಒಂದಷ್ಟು ಅದಕ್ಕೂ ಕೆಲಸ ಕೊಡಬೇಕಲ್ಲ. ಬೇರೆ ಯಾರ್ಯಾರೋ ಏನೇನು ಹೇಳಿದ್ದನ್ನು ಕೇಳ್ತಾ, ನಾನು ಹೇಳಿದ್ದನ್ನು ಕೇಳೋದಲ್ಲ, ನೀವು ಫಿಲ್ಟರ್ ಮಾಡಬೇಕು. ನಾನು ಹೇಳೋದು ನಿಜ ಇದೆಯಾ, ಕರೆಕ್ಟ್ ಇದೆಯಾ, ಸತ್ಯ ಇದೆಯಾ ಅಂತ ಗಮನಿಸಬೇಕು ನೀವು. ನಾನು ಏನೋ ಹೇಳಿದ್ದನ್ನೇ ಕೇಳ್ತಕ್ಕಂತಹದ್ದು ಅಲ್ಲ. ಆದರೆ ಇವತ್ತಿನ ಸಮಾಜ ಏನು ಅಂತಂದರೆ, ಆ ಸಮಾಜಕ್ಕೆ ನಾವು ಹೊಂದಿಕೊಳ್ತಕ್ಕಂತಹದ್ದು ನಿಮ್ಮ ಬಂಧುಗಳದ್ದು ಪ್ಲಸ್ ಇಲ್ಲಿ ತನಕ ನಿಮ್ಮ ಕೆಮಿಸ್ಟ್ರಿ ಚೆನ್ನಾಗಿ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ತಿದ್ದೀರಿ. ಆದರೆ ಈಗ ನಿಮ್ಮ ಹಿಸ್ಟ್ರಿನೇ ಬದಲಾಗುವಾಗ ಕೆಮಿಸ್ಟ್ರಿ ಕಡೆ ಗಮನಿಸ್ಲಿಕ್ಕೆ ಅವಕಾಶವೇ ಇರೋದಿಲ್ಲ. ಅದಕ್ಕೆ ನೀವೇನು ಮಾಡಿದ್ರೂ ಕೂಡ ಅವರೇನಾದರೂ ತಿಳ್ಕೊಳ್ಳಿ, ನಿಮ್ಮ ನಡೆ ನಿಮ್ಮದು ಮಾತ್ರ ಗೊತ್ತಿರುತ್ತೆ, ನಿಮಗೆ ಗೊತ್ತಿರುತ್ತೆ, ನೀವು ಮುಂದಕ್ಕೆ ಹೋಗ್ತಾ ಇರ್ತೀರಿ. ಇಲ್ಲಿ ಏನಂತಂದರೆ, ಒಂದು ಹಾದಿನಲ್ಲಿ, ಒಂದು ದಾರಿಯಲ್ಲಿ ಆನೆ ನಡೆದ್ರೆ ಅದು ಗತ್ತು ಅಂತಾರೆ, ಆನೆ ನಡೆದ್ರೆ ಗತ್ತು ಅಂತಾರೆ. ಅದೇ ದಾರಿಯಲ್ಲಿ ಆಡು ನಡೆದ್ರೆ ಏನು ಕಿಮ್ಮತ್ತು ಅದಕ್ಕೆ? ಅದಕ್ಕೆ ನೀವು ಆನೆಯಾಗಿ ಹೆಜ್ಜೆ ಇಡುತ್ತಾ ಹೆಜ್ಜೆ ಇಡುತ್ತಾ ಮುಂದೆ ಹೋಗ್ತಾ ಇರ್ತೀವಿ. ಕುಟುಂಬ ಸ್ಥಾನದಲ್ಲಿ ಬರ್ತಕ್ಕಂತಹದನ್ನು ಮಾತ್ರ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನೀವು ಅಲ್ಲಿ ಪ್ರಧಾನ ಪಾತ್ರ ವಹಿಸ್ತೀರಿ. ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ 10 ಬಾರಿ ಯೋಚನೆ ಮಾಡೋದು ಒಂದನೇದಾದರೆ, ಎರಡನೇದು ನೀವು ಯಾವ ಕಡೆ ನ್ಯಾಯ ಇರುತ್ತೋ ಆ ಕಡೆಗೆ ನೀವು ಕೊಡಬೇಕಾಗುತ್ತೆ. ನಿಮ್ಮ ಪರವಾಗಿರ್ತಕ್ಕಂಥವ್ರು ಅನ್ಯಾಯ ಆಗಿದ್ದರೆ ನೀವು ನ್ಯಾಯ ಸೂಚಿಸೋ ಹಾಗಿಲ್ಲ, ನೀವು ಜಡ್ಜ್ ಆಗಿರ್ತೀರಿ, ನೀವೇ ಜಡ್ಜ್ ಆಗಿರ್ತೀರಿ ಇವಾಗ. ಅದಕ್ಕಾಗಿ ನೀವೇನು ಮಾಡಬೇಕು, ತೀರ್ಥ ಮಾತ್ರ ಪಕ್ಷಪಾತವಿಲ್ಲದೆ ತೀರ್ಮಾನವಾಗಿರಬೇಕು. ಅಂತಹ ತೀರ್ಮಾನ ತೆಗೆದುಕೊಳ್ತೀನಿ ಅಂತಂದರೆ ಶನೇಶ್ವರ ಅಲ್ಲೂ ಕೂಡ ನಿಮ್ಮನ್ನು ಪರೀಕ್ಷೆ ಮಾಡಕ್ಕೆ ಬಂದಿದ್ನಲ್ಲ, ಅವ ಸೋತೋಗ್ತಾನೆ. ನಿಮ್ಮ ಪ್ರಾಮಾಣಿಕ ಪ್ರಾರ್ಥನೆಗೆ, ಪ್ರಾಮಾಣಿಕ ಪ್ರಯತ್ನಕ್ಕೆ ಅವ ಸೋತು ನಿಮಗೆ ಏನೆಲ್ಲ ಕೊಡಬೇಕೋ ಬಹುಶಃ ತದ್ವಿರುದ್ಧವಾಗಿ ಕಷ್ಟಗಳಿದ್ವಲ್ಲ ಅದರ ಆಪೋಸಿಟ್ ಸುಖವನ್ನು ಕೊಡುತ್ತಾನೆ, ದುಃಖವನ್ನು ಮರೆಮಾಚುತ್ತಾನೆ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಪೀಸ್ ಆಫ್ ಮೈಂಡ್ ಏನಿತ್ತು ಅದನ್ನು ಕೊಡ್ತಾನೆ. ಖುಷಿಯ ಸಂತೋಷನ welcome ಮಾಡ್ಕೊಳ್ತೀರಿ. ಎಳ್ಳು, ಎಳ್ಳೆಣ್ಣೆ, ನೀವು ತುಳಸಿಯನ್ನು, ಈ ಮೂರು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈ ಒಂದು ಧನುಸು ರಾಶಿಯವರು ಪ್ರತಿ ಶನಿವಾರ ಸಾಧ್ಯ ಆದರೆ ಶನೇಶ್ವರನಿಗೆ ಅರ್ಪಣೆ ಮಾಡತಕ್ಕಂತಹದ್ದು, ಒಂದಷ್ಟು ನಿಮಿಷಗಳ ಕಾಲ ಕುಳಿತು ಧ್ಯಾನ ಮಾಡತಕ್ಕಂತಹದ್ದು, ಜೊತೆಗೆ ನೀವು ಸಾಧ್ಯ ಆದರೆ 19 ಪ್ರದಕ್ಷಿಣೆಯನ್ನು ಹಾಕಿ ಆ ಒಂದು ಶನೇಶ್ವರ ದೇವಸ್ಥಾನದಲ್ಲಿ ಒಂದಷ್ಟು ಅನ್ನದಾನವನ್ನು ಮಾಡ್ತಾ ಬರ್ತಕ್ಕಂಥ ಪ್ರಕ್ರಿಯೆಯೇ ನಮಗೆ ಈ ಅರ್ಧಾಷ್ಟಮ ಶನಿಯ ದೋಷದಿಂದ ಹೊರಗೆ ತರ್ತಾ ಬರುತ್ತೆ. ಬಹುಶಃ ನಿಮ್ಮನ್ನು ಡಿಸೈನ್ ಮಾಡಲಿಕ್ಕೆ ಬಂದಿರತಕ್ಕಂತಹದ್ದು. ಅಂತಹ ಡಿಸೈನ್ ನೀವೇನು ಮಾಡ್ಕೊಳ್ತೀರೋ, ಬಹುಶಃ ನೀವೇನು ಆಲೋಚನೆ ಇಟ್ಕೊಂಡು ನಿಮ್ಮದಾಗಿರ್ತಕ್ಕಂತಹದ್ದನ್ನು ಹುಟ್ಟು ಹಾಕಲಿಕ್ಕೆ ಏನು ಪ್ರಯತ್ನ ಪಡ್ತಿರ್ತಾರೋ, ಒಂದು ಇಂಡಸ್ಟ್ರಿ ಆಗಿರ್ಬೋದು, ಯಾವುದೊಂದು ಉದ್ಯಮ, ಅದರಲ್ಲಿ ಅವ ನಿಮಗೆ ಒಂದು ಹಂತ ಹಂತವಾಗಿ ನಿಮಗೆ ಪರೀಕ್ಷೆಗಳನ್ನು ಹೊಡ್ಡುತ್ತಾನೆ. ಅದರಲ್ಲಿ ನೀವು ತಿರುಗಡೆ ಹಾಕ್ತಾ ಮುಂದಕ್ಕೆ ಹೋಗ್ತಾ ಇರ್ತೀರ. ಅದಕ್ಕೆ ಈ ಮಾರ್ಚ್ 29 ಅಂತ ಇದೆಯಲ್ಲ, ಈ ಅರ್ಧಾಷ್ಟಮ ಶನಿ ದೋಷ ಇದ್ದಾಗ ಮಾರ್ಚ್ 29 ನಿಮಗೆ ಉಳಿದಿರತಕ್ಕಂಥ 2.5 ವರ್ಷಗಳನ್ನು ನೀವೇನಾದರೂ ಸ್ವೀಕೃತವನ್ನು ಮಾಡಿಕೊಳ್ಬೇಕು ಅಂತಂದ್ರೆ ಸಿಹಿಯ ಫಲವನ್ನು ಆ ದಿವಸ ನೀವು ಪರೀಕ್ಷೆ ಬರೀತಕ್ಕಂಥದ್ದು, ಎಕ್ಸಾಮ್ ಅಟೆಂಡ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮಗೆ ಬಿಡುತ್ತೆ. ನಿಮಗೆ ಎಲ್ಲಿ ಸ್ಪಷ್ಟವಾಗಿ ಅನಿಸುತ್ತೋ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗ್ತಕ್ಕಂತಹದ್ದು, ಅಥವಾ ಬೇರೆ ಎಲ್ಲಿಯಾದರೂ ಯಜ್ಞವನ್ನು ಮಾಡ್ತಾ ಇದ್ರೆ ಬಹುಶಃ ಆ ದಿನ ಮಾತ್ರ ಯಜ್ಞ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಯಾಕೆ ಅಂತಂದರೆ ಈ ಅಷ್ಟಮ ಶನಿ ಇರ್ತಕ್ಕಂಥದ್ದು, ಆಮೇಲೆ ಈ ಅರ್ಧಾಷ್ಟಮ ಶನಿ ಇರ್ತಕ್ಕಂತಹದ್ದು, ಸಾಡೆ ಸಾತಿ ಇರ್ತಕ್ಕಂಥ ರಾಶಿಗಳವರು ಮಾತ್ರ ಅವತ್ತು ಸಾಧ್ಯ ಆದಷ್ಟು ಶನೇಶ್ವರನಿಗೆ ಹೋಗ್ತಕ್ಕಂಥದ್ದು, ಒಂದು ಅಪ್ಲಿಕೇಶನನ್ನು ಹಾಕ್ಕೊಳ್ತಕ್ಕಂಥದ್ದು. ಈಗ ನಮಗೇನೋ ಬೇಕಾಗಿದೆ ಅಂತಂದರೆ ನಮಗೊಂದು ರೇಷನ್ ಕಾರ್ಡ್ ಬೇಕು, ಡ್ರೈವಿಂಗ್ ಲೈಸೆನ್ಸ್ ಬೇಕು, ನಮಗೆ ಬೇಕಾ ID card ಬೇಕು ಅಂದರೆ ಆ ಒಂದು ಸ್ಥಳಕ್ಕೆ ಹೋಗ್ತೀವಲ್ಲ, ಹಾಗೆಯೇ ಅವತ್ತು ನಿಮ್ಮದಾಗಿರ್ತಕ್ಕಂತಹ ಲೈಸೆನ್ಸ್ ರಿನ್ಯೂವಲ್ ಮಾಡಿಕೊಳ್ಳೋದು ಅಥವಾ ಐಡೆಂಟಿ ಕಾರ್ಡ್ ತೆಗೆದುಕೊಳ್ತಕ್ಕಂತಹದ್ದು, ಯಾವ ID ತೆಗೆದುಕೊಳ್ಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ಅಂತಹ ಯಜ್ಞದಲ್ಲಿ ಪಾಲ್ಗೊಂಡ್ರೆ ಇವೆಲ್ಲವೂ ಕೂಡ ತಾವು ಪಡ್ಕೊಂಡಾಗ.
ಖಂಡಿತವಾಗ್ಲೂ ಧನುಸ್ಸು ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಪ್ರಭಾವ ಬೀರುತ್ತೆ, ಜೊತೆಗೆ ಯಾವೆಲ್ಲ ವಸ್ತುಗಳನ್ನ ಅವರು ದಾನ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.